Jai Srimatha, Jai Srimatha, Jai Srimatha. ಸ್ವಸ್ತಿಸ್ತು. ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ರಿಗೂ ಜಗನ್ಮಾತೆಯ ಪೂರ್ಣವಾದಂತಹ ಆಶೀರ್ವಾದಗಳು. ನಮ್ಮ ಇಡೀ ಜೀವನ ಭಾವನೆಯ ಮೇಲೆ ನಿಂತಿರುತ್ತೆ. ಆ ಭಾವನೆಯನ್ನು ಉನ್ನತೀಕರಣ ಮಾಡ್ತಾ ಹೋದರೆ ನಮ್ಮ ಜೀವನ ಉನ್ನತೀಕರಣ ಆಗುತ್ತೆ. ಇಡೀ ಜೀವನ, ಭಗವಂತ ಎಲ್ಲವೂ ನಿಂತಿರೋದು ಕೇವಲ ಭಾವನೆಯ ಮೇಲೆ. ಅದಕ್ಕೆ ಭವಾನಿ ಭಾವನಾಗಮ್ಯ, ಯದ್ಭಾವಂ ತದ್ಭವತಿ. ನೀನೇನು ಭಾವಿಸ್ತಿ ಅದೇ ಆಗುತ್ತೆ. ಯದ್ಭಾವಂ ತದ್ಭವತಿ. ಈ ಭಾವನೆಯನ್ನು ಉನ್ನತೀಕರಣ ಮಾಡೋಕ್ಕೋಸ್ಕರವೇ ನಮ್ಮ ಎಲ್ಲ ಪರಂಪರೆ, ಭಾರತೀಯ ಪರಂಪರೆ ಒತ್ತು ಕೊಡುತ್ತೆ. ಒಂದು ಸಣ್ಣ ಪೂಜೆಯಿಂದ ಹಿಡಿದಿಲ್ಲವು. ನಿನ್ನೆ ತುಮಕೂರಿಗೆ ಇವತ್ತು ಬರೋಕ್ಕೆ ಮುಂಚೆ ರಾಣಿಬೆನ್ನೂರಿನಲ್ಲಿ ಸ್ವಲ್ಪ ಹೊತ್ತಿದ್ದು ಬಂದಿದ್ದು. ಅಪ್ಪಾಜಿ ದರ್ಶನಕ್ಕೆ ಅಂತ ಸುಮಾರು ಜನ ಬಂದಿದ್ರು. ಯಾರ ಕೈಯಲ್ಲೂ ಹಣ್ಣಿನ ತಟ್ಟೆ ಇರಲಿಲ್ಲ, ಕಾಣಿಕೆ ಇರಲಿಲ್ಲ. ನಾನು ಕೇಳಿದೆ, ಯಾಕೆ ಬಂದು ಕೂತಿದೀಯ ನೀನು? ನನ್ನನ್ನು ನೋಡಕ್ಕೆ ಬಂದಿದೀಯಾ? ನಮ್ಮ ಭಾರತೀಯ ಪರಂಪರೆ ಒಬ್ಬ ಗುರುವನ್ನು ನೋಡೋಕ್ಕೆ ಬರಬೇಕಾದ್ರೆ ಹೇಗೆ ಬರಬೇಕು ಅನ್ನೋದನ್ನು ಹೇಳ್ಕೊಡುತ್ತೆ. ನೀ ಕೊಡು ಒಂದು ಹಣ್ಣನ್ನು ನಾ ತಿನ್ನಲ್ಲ, ಆದರೆ ಕೊಡಬೇಕಾದ ನಿನ್ನ ಧರ್ಮ. ಯಾಕೆಂದರೆ ಭಾವನೆ ಉಳಿಸ್ಕೊಳ್ಳೋಕ್ಕೆ. ನೀ ಕೊಡು 1 ರೂಪಾಯಿನೂ ನಾನು ಉಪಯೋಗಿಸಲ್ಲ ಸ್ವಂತಕ್ಕೆ, ಆದರೆ ಕೊಡಬೇಕಾದ್ದು ನಿನ್ನ ಧರ್ಮ. ಕೊಡೋದ್ರಿಂದ ಏನಾಗತ್ತೆ? ನಿನ್ನ ಭಾವನೆ ಉನ್ನತೀಕರಣ ಆಗತ್ತೆ. ಆ ಭಾವನೆಗಳನ್ನು ಉನ್ನತೀಕರಣ ಮಾಡ್ಕೋತಾ ಹೋಗೋದು, ಅದು ಪುಣ್ಯಕ್ಕೆ ಕಾರಣವಾಗತ್ತೆ. ಇದನ್ನು ನಾವು ಮಾಡ್ದೇನೆ ಹೋಗ್ಬಿಟ್ರೆ ನಮ್ಮ ಭಾವನೆಯನ್ನು ಕೆಳಮಟ್ಟದಲ್ಲೇ ಇಟ್ಕೊಂಡ್ಬಿಡ್ತೀವಿ. ನಮ್ಮ ಬಹಳ ಈ ಗ್ರೂಪ್ಗಳೆಲ್ಲ ಪ್ರಾರಂಭ ಆದ ಪ್ರಾರಂಭದಲ್ಲಿ ಏನಾಯಿತು ಅಂದರೆ, ಹೇಮಾದೇವಿ ಮನೆಗೆ ನಾವು ಹೋಗ್ತಾನೇ ಇರ್ತಿದ್ವಿ. ನಾನು ಪದೇ ಪದೇ ಹೋಗ್ತಿದ್ದೆ, ಯಾಕೆಂದರೆ ಮೊದಲು ಅಲ್ಲೇ ನನಗೆ ಇದ್ದಿದ್ದು. ಕೆಲವು ಸರಿ 2 ದಿನ 3 ದಿನಕ್ಕೆಲ್ಲ ಒಂದು ಸರಿ ಹೋಗುವೆ. ಪ್ರತಿ ಸರಿನೂ ಅವರು ಪೂರ್ಣಕುಂಭ ಸ್ವಾಗತ, ಪಾದ ತೊಳೆದು ಕರೆಯೋದೆಲ್ಲ ಮಾಡ್ತಿದ್ರು. ನನಗನ್ನಿಸ್ತು, ದಿನ ಬರ್ತಾ ಇರೋ ನನಗೆ ಯಾಕೆ ಇದೆಲ್ಲವ ಅಂತ ನಾನು ಹೇಳಿದೆ. ಯಾಕಿದು ಬೇಕು, ಇದೆಲ್ಲ ಯಾವಾಗಲಾದ್ರು ಒಂದು ಸರಿ ಮಾಡಿ ಬೇಡ ಅಂತ. ಅದಕ್ಕೆ ಅವಾಗ ನಮ್ಮ ಸಂಗಮೇಶ್ ಭರದ್ವಾಜ್ ಇದ್ದರು, ಅವ್ರು ಹೇಳಿದ್ರು ಒಂದೇ ಮಾತು, ಅಪ್ಪಾಜಿ ಇದು ನಿಮಗೆ ಅಂತ ಮಾಡ್ತಿಲ್ಲ, ನಮಗೆ ಗೊತ್ತು ನಿಮಗಿದು ಬೇಡ ಅಂತ, ಆದರೆ ನಮ್ಮ ಭಾವನೆಗಳನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀವಿ. ಒಂದು ವೇಳೆ ನಾವು ಇದನ್ನು ಮಾಡೋದನ್ನು ನಿಲ್ಲಿಸ್ಬಿಟ್ರೆ ನಿಮಗೆ ಹಾನಿ ಆಗಲ್ಲ, ಹಾನಿ ಆಗೋದು ನಮಗೆ. 2 ಸರಿ 3 ಸರಿ ಅಪ್ಪಾಜಿ ಪೂರ್ಣಕುಂಭ ಸ್ವಾಗತ ಇಲ್ಲದೆ ಒಳಗೆ ಬಂದರು ಅಂದರೆ ಅವರಲ್ಲಿ ನಾವು ದೈವ ಭಾವನೆನ ಕಾಣೋಕ್ಕೆ ಆಗಲ್ಲ. ಯಾರೋ ಒಬ್ಬರು ನಮ್ಮ ನೆಂಟರು, ನಮ್ಮ ಸೋದರ ಮಾವನೋ, ನಮ್ಮ ದೊಡ್ಡಪ್ಪನೋ ಬಂದಾಗ ಕಾಣಬಿಡುತ್ತೆ. ಅದರಿಂದ ಇವೆಲ್ಲವನ್ನು ನಾವು ಪ್ರತಿಯೊಂದನ್ನು ಕೂಡ ಭಾವನೆಯಲ್ಲೇ ಶೇಖರಣೆಯನ್ನು ಮಾಡ್ತಾ ಹೋಗ್ತೀವಿ. ಭಾವನೆಗಳನ್ನು ಬೆಳೆಸಿಕೊಳ್ಳೋಕ್ಕೋಸ್ಕರವೇ ಎಲ್ಲವನ್ನೂ ಮಾಡ್ತಾ ಹೋಗ್ತಕ್ಕಂಥದ್ದು. ಆ ಭಾವನೆ ಬೆಳೆದಷ್ಟು ಜೀವನವೂ ಬೆಳೀತಾ ಹೊರಟೋಗ್ಬಿಡುತ್ತೆ. ನಮ್ಮ ಭಾರತೀಯ ಪರಂಪರೆಯಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಪ್ರತಿಯೊಂದು ಹಂತದಲ್ಲೂ ಈ ಭಾವನೆಯನ್ನು ಬೆಳೆಸೋಕ್ಕೆ ಹೋಗೋದು. ಈಗ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಆ ಭಾವನೆಗಳನ್ನು ತಗ್ಗಿಸ್ಕೊಂಡು ತಗ್ಗಿಸ್ಕೊಂಡು ನಾವು ಕೆಳಗೆ ಬೀಳ್ತಿದ್ದೀವಿ. ಪ್ರತಿಯೊಂದು ಹಂತದಲ್ಲೂ ಅಷ್ಟೆ. ನಮ್ಮ ಭಾರತೀಯ ಪರಂಪರೆಯಲ್ಲಿ ಹೇಗೆ ಬಂದಿದೆ ಅಂದರೆ, ಇದುವರೆಗೆ ನಮ್ಮ ಹಿಂದೂ ಧರ್ಮದಲ್ಲಿ ಯಾವ ಗಂಡಿಗೂ ಹೆಣ್ಣಿಗೂ ಮದುವೆನೇ ಆಗಿಲ್ಲ. ಅಪ್ಪಾಜಿ ನಮಗೆ ಮದುವೆ ಆಗಿದೆಯಲ್ಲ ಅಂದರೆ ನಿನಗಾಗಿಲ್ಲ. ಯಾಕೆ ಅಂದರೆ ಮದುವೆ ಮಾಡೋದು ಗಂಡು ಹೆಣ್ಣಿಗಲ್ಲ. ಲಕ್ಷ್ಮೀ ಸ್ವರೂಪಾಯ ವಧು ಲಕ್ಷ್ಮೀನಾರಾಯಣ ಸ್ವರೂಪಾಯ ವರಾಯ. ಅವಳನ್ನ ಲಕ್ಷ್ಮಿಯ ಸ್ಥಾನದಲ್ಲಿ ನಿಲ್ಲಿಸ್ತಾರೆ, ಇವನನ್ನು ನಾರಾಯಣನ ಸ್ಥಾನದಲ್ಲಿ ನಿಲ್ಲಿಸ್ತಾರೆ. ಲಕ್ಷ್ಮೀನಾರಾಯಣರಿಗೆ ಮದುವೆ ಆಗತ್ತೆ. ಅದು ಭಾವನೆಯ ಉನ್ನತೀಕರಣ. ಇಡೀ ಪರಂಪರೆ ಹಾಗೆ ಬೆಳೆದು ಬರುತ್ತೆ. ಯಾವತ್ತೂ ಅಷ್ಟೇ ದೇವರ ಫೋಟೋಗಳನ್ನು ನೋಡು, ದೇವರ ವಾಮಾಂಕ ಅಂತ ಎಡಭಾಗಕ್ಕೆ ದೇವಿ ಇರ್ತಾಳೆ ಯಾವತ್ತು. ರಾಮನ ಫೋಟೋ ನೋಡು, ರಾಮನ ಎಡಭಾಗಕ್ಕೆ. ಆದರೆ ನಾವು ಮನುಷ್ಯರು ಬಲಭಾಗಕ್ಕೆ ಹೆಂಡತಿ ಇರ್ತಾರೆ. ನೀವು ಏನೇ ಸಂಕಲ್ಪ ಮಾಡಿಸ್ಬೇಕಾದ್ರೆ ಹೆಂಡತಿ ಬಲಭಾಗಕ್ಕೆ ನಿಂತ್ಕೊಂತ. ದೇವರು ಮಾತ್ರವೇ ಅವನ ಸ್ತ್ರೀ ಭಾಗ ಎಡಭಾಗದಲ್ಲಿರುತ್ತೆ. ಪ್ರತಿ ಯಾವುದೇ ಜನಾಂಗ ಆಗಲಿ, ಯಾವುದೇ ಜಾತಿ ಆಗಲಿ, ಯಾವುದೇ ಪದ್ಧತಿ ಆಗಲಿ, ಮದುವೆ ಮಾಡುವಾಗ ಹೆಣ್ಣನ್ನು ಎಡಭಾಗಕ್ಕೆ ನಿಲ್ಲಿಸಿರ್ತಾರೆ. ಯಾಕೆಂದರೆ ಇವನು ನಾರಾಯಣ, ಅವಳು ಲಕ್ಷ್ಮಿ. ತೆರೆ ಎಳೆಯುವಾಗಲೂ ಅಷ್ಟೆ, ಜೀರಿಗೆ ಅದನ್ನು ಹಾಕುವಾಗಲೂ ಅಷ್ಟೆ, ಆಮೇಲೂ ಅಷ್ಟೆ, ತಾಳಿ ಕಟ್ಟುವರೆಗೂ ಅಷ್ಟೆ ಎದುರುಗಡೆ ಕೂರಿಸ್ತಾರೆ. ತಾಳಿ ಕಟ್ಟಿದ ಮೇಲೆ ಬಲಗಡೆ ಕೂರಿಸ್ತಾರೆ. ಅಂದರೆ ಅವರು ಲಕ್ಷ್ಮೀನಾರಾಯಣ ಸ್ವರೂಪರ ರೂಪದಲ್ಲಿ ಮದುವೆ ಆಗಿ ಆಮೇಲೆ ಅವರು ಗಂಡ ಹೆಂಡತಿ ಆದರು. ಇದು ನಮ್ಮ ಭಾರತೀಯ ಪರಂಪರೆ. ಅದಕ್ಕೆ ಗುರುವಿಗಷ್ಟೇ, ಗುರುವಿನ ನೀನು ನೋಡಕ್ಕೆ ಹೋಗ್ಬೇಕಾದ್ರೆ ನೀನು ಹೇಗೆ ಹೋಗ್ತೀನಿ, ನಿನ್ನ ಭಾವನೆ ಹಾಗೆ ಉನ್ನತೀಕರಣ ಆಗ್ತಾ ಹೋಗುತ್ತೆ.
ಭಾರತೀಯ ಸಂಪ್ರದಾಯ ಹೇಳುತ್ತೆ, 4 ಜನರನ್ನು ಬರೀ ಕೈಲಿ ನೋಡಬೇಡ. 1 ದೇವರು, 2 ಗುರುಗಳು, 3 ರಾಜ, 4 ಹುಟ್ಟಿದ ಮಕ್ಕಳನ್ನು ಮೊದಲನೇ ಸರಿ ನೋಡುವಾಗ ಬರೀ ಕೈಲಿ ಹೋಗಬೇಡ, ರಿಕ್ತ ಹಸ್ತದಲ್ಲಿ. ಇವೆಲ್ಲ ಮಾಡಿರೋದು ಯಾತಕ್ಕೆ ಅಂತ ಹೇಳಿದ್ರೆ ನಮ್ಮ ಭಾವನೆಯನ್ನು ಉನ್ನತೀಕರಣ ಮಾಡ್ಕೋತಾ ಹೋದರೆ. ಯಾವಾಗ ನಮ್ಮ ಭಾವನೆಗಳು ಉನ್ನತೀಕರಣವಾಗ್ತಾ ಹೋಗ್ಬಿಡುತ್ತೆ, ಜೀವನವೇ ಉನ್ನತ ಪದದಲ್ಲಿ ನಡೀತಾ ಹೋಗ್ಬಿಡುತ್ತೆ. ವಾಸ್ತವವಾಗಿ ನಾವು ಅನ್ಕೋತೀವಿ ನಾವೇನೋ ಕೊಟ್ಬಿಡ್ತೀವಿ ಅಂತ, ನೀನೇನು ಕೊಡೋಕ್ಕೆ ಸಾಧ್ಯವೂ ಇಲ್ಲ. ನಿನ್ನ ಒಂದು ಹುಲ್ಕಡ್ಡಿಯಿಂದ ತನ್ನ ಕೆಲಸವನ್ನು ಮಾಡಿಸ್ಕೊಳ್ಳುವ ಶಕ್ತಿ ಗುರುಗಿರುತ್ತೆ. ಆದರೆ ನಿನಗೊಂದು ಅವಕಾಶ ಕೊಡ್ತಾನೆ. ಯಾಕೆ? ನಿನ್ನನ್ನು ಉದ್ಧಾರ ಮಾಡೋಕ್ಕೆ ಅವನು ಅವಕಾಶ ಕೊಡ್ತಾನೆ ಹೊರತು ನೀನು ಅವನ್ನ ಉದ್ಧಾರ ಮಾಡೋಕ್ಕಾಗಲ್ಲ. He can do anything, but why he gives you an opportunity. ನಿನ್ನ ಜೀವನದಲ್ಲಿ ನೀನು ಉನ್ನತವಾಗಿ ಬೆಳಿಬೇಕು, ಒಂದು ಪುಣ್ಯದ ಗಂಟು ಸಂಪಾದನೆ ಆಗಬೇಕು ಅನ್ನುವ ಒಂದು ಏಕೈಕ ಉದ್ದೇಶಕ್ಕೆ ನಿನಗೊಂದು ಅವಕಾಶ ಮಾಡಿಕೊಡ್ತಾನೆ ಹೊರತು ನೀ ಕೊಡದೇ ಇದ್ರೆ ಆಗಲ್ಲ ಅಂತ, ನೀ ಕೊಡದೇ ಯಾರು ಬರದೇ ಇದ್ರೂ ಮಾಡ್ತಾನೆ ಅವನು. ಒಂದು ಹುಲ್ಕಡಿಯಿಂದ ತನ್ನ ಕಾರ್ಯವನ್ನು ಮಾಡಿಸ್ಕೊಳ್ಳೋ ಶಕ್ತಿ ಗುರುಗಿರುತ್ತೆ. But we are forgetting that aspect also. ಅದಕ್ಕೆ ಕೊಡುವಾಗಲೂ ಅಷ್ಟೇ ಅರ್ಪಣಾ ಮನೋಭಾವದಿಂದ, ಸಮರ್ಪಣಾ ಮನೋಭಾವದಿಂದ ಕೊಡ್ತಾ ಹೋಗಬೇಕು. ಎಲ್ಲಿಂದ ಕೊಟ್ಟೆ, ಅವನು ಕೊಟ್ಟಿದ್ದನ್ನೇ ನೀ ಕೊಡ್ತಾ ಇರೋದು ಅವನಿಗೆ. ನೀನು ಬರುವಾಗ ಏನು ತಂದಿದ್ದಲ್ಲ, ಹೋಗುವಾಗ ಏನು ತಗೊಂಡೂ ಹೋಗಿಲ್ಲ. ಇಲ್ಲಿ ಏನನ್ನು ಪಡ್ಕೊಂಡೆ ಅದನ್ನ ಇಲ್ಲೇ ಕೊಟ್ಟು ಹೋಗ್ತಿದೀಯ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರೋ. ಈ ಉನ್ನತೀಕರಣದ ಭಾವನೆಗಳು, ಆ ಒಂದು ಪುಣ್ಯ ಸಂಪಾದನೆಯ ಮಾರ್ಗ, ಇದನ್ನು ನಾವು ಬಿಟ್ಬಿಟ್ರೆ ನಾವು ಅಧಃಪತನಕ್ಕೆ ಹೊರಟೋಗ್ತೀವಿ. ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ನಾವು 100 ಎಕರೆ ಜಮೀನು ಮಾಡಿಡಬಹುದು, ಮನೆಗಳು ಕಟ್ಟಿಸಿಡ್ಬೋದು, ಆದರೆ ಅವರಿಗೆ ಬೇಕಾದ್ದು ಅದಲ್ಲ. ನಿನ್ನ ಪುಣ್ಯದ ಗಂಟನ್ನು ಅವರಿಗೆ ಬಿಟ್ಟು ಹೋಗು, ಅವನು ಕಾಡಲ್ಲಿದ್ದರೂ ಚೆನ್ನಾಗಿ ಬಾಳ್ತಾನೆ. ಪುಣ್ಯದ ಗಂಟನ್ನು ಗಳಿಸ್ದೆ ನೀನು ಎಷ್ಟು ಕೋಟಿ ಆಸ್ತಿ ಮಾಡೋದ್ರು ಅವ್ನು ನೆಮ್ಮದಿಯಾಗಿರ್ತಾನೆ ಅನ್ನೋ ಯಾವ ಗ್ಯಾರಂಟಿ ಖಂಡಿತವಾಗ್ಲೂ ಇಲ್ಲ. ಅದರಿಂದ ಪ್ರತಿ ಹಂತದಲ್ಲಿ ಭಾವನೆಗಳ ಉನ್ನತೀಕರಣ. ನಾನೊಂದು ಮನೆಗೆ ಹೋಗಿದ್ದಾಗ ಊಟ ಆಯಿತು. ಊಟ ಬಡಿಸುವಾಗ ಅವ್ರು ಕೇಳಿದ್ರು, ಅಪ್ಪಾಜಿ ಊಟ ಚೆನ್ನಾಗಿತ್ತ ಅಂತ. ಊಟ ಮಾಡೋದನ್ನು ನಿಲ್ಲಿಸಿ ಅರ್ಧ ಗಂಟೆ ಬೈದಿದ್ದೀನಿ ನಾನು ಅವಳಿಗೆ. ನೀನು ಯಾರು ನನ್ನನ್ನು ಚೆನ್ನಾಗಿತ್ತ ಅಂತ ಕೇಳ್ತಾ ಇದೀಯಲ್ಲ?
ಭಗವಂತನಿಗೆ ನೈವೇದ್ಯ ಮಾಡುವಾಗ ನೀನು ನೈವೇದ್ಯ ಚೆನ್ನಾಗಿತ್ತ ಅಂತ ಕೇಳ್ತೀಯ, ಮತ್ತು ನನಗ್ಯಾಕೆ ಕೇಳ್ತಾ ಇದೀಯ ನೀನು? ನೀನು ಚೆನ್ನಾಗಿತ್ತ ಅಂತ ಕೇಳಿದ್ರ ಅರ್ಥ ನಾನು ನಿನ್ನ ಸೋದರ ಮಾವನೂ ಅಲ್ಲ, ನಿನ್ನ ದೊಡ್ಡಪ್ಪನೂ ಅಲ್ಲ, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳೋಕ್ಕೆ. ನೀನು ನನ್ನನ್ನು ನಿನ್ನ ಥರ ಮನುಷ್ಯ ರೂಪದಲ್ಲೇ ನೋಡೋದಾದರೆ ನಾನು ನಿನ್ನ ಮನೆಗೆ ಯಾಕೆ ಬರಬೇಕು? ನೀ ಬಡಿಸುವಾಗಲೂ ಆ ಸಮರ್ಪಣಾ ಮನೋಭಾವ, ಇದು ನನ್ನ ಭಾಗ್ಯ, ಇಲ್ಲಿ ಚೆನ್ನಾಚಾರದ ಪ್ರಶ್ನೆ ಅಲ್ಲ, ರುಚಿ ತಿನ್ನಕ್ಕೆ ಅವನು ಬರಲ್ಲ. ನೀ ರುಚಿ ರುಚಿಯಾಗಿ ಮೊಸರು ಕೋಡ್ಬಳೆ ಮಾಡ್ತೀಯ ಅಂತ ಅವನು ಬರಲ್ಲ. ನಿನ್ನ ಭಾವನೆ ಸಮರ್ಪಣೆ ಆಗಬೇಕು, ಕೈ ಮುಗಿಬೇಕು. ವಾಸ್ತವವಾಗಿ ಅನ್ನ ಬಡಿಸಿದ ಮೇಲೆ ಅಡ್ಡ ಬಿದ್ದ ನಮಸ್ಕಾರ ಮಾಡಬೇಕು. ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದು ಇವತ್ತು, ನಿನಗೆ ಒಂದು ತುತ್ತು ಅನ್ನ ಹಾಕ್ತಾ ಇದ್ದೀನಿ ನಾನು, ನನ್ನ ಜೀವನ ಪಾವನ ಆಯಿತು ಅನ್ನೋ ಭಾವನೆಯನ್ನು ನೀ ಬಡಿಸ್ಬೇಕೇ ಹೊರತು ಏನು ರುಚಿಯಾಗಿ ತಿನ್ನಕ್ಕೆ ಬರ್ತಾನೆ ಅವನು ನಿನ್ನ ಮನೆಗೆ. ಅರ್ಧ ಗಂಟೆ ಬೈದಿದ್ದೀನಿ, ಬಂದು ಒಂದೇ ಒಂದು ಮಾತಾಡಿದ್ದು, ಅಪ್ಪಾಜಿ ಊಟ ಚೆನ್ನಾಗಿತ್ತ ಅಂತ. ಕಾರಣ ಏನು ಅಂದರೆ ಆ ಭಾವನೆಗಳನ್ನು ನಾವು ಉತ್ಕೃಷ್ಟಗೊಳಿಸ್ತೇ ಹೋದರೆ ಎಲ್ಲಿ ನೀನು ಅದನ್ನು ಹೊಂತೀಯ? ಒಬ್ಬ ಗಂಡು ಹೆಣ್ಣು ಮದುವೆ ಆದಮೇಲೆ ನಮ್ಮ ಸ್ವಾಮಿ ವಿರಜಾನಂದ್ರ ಹತ್ರ ಕರ್ಕೊಂಬರೋರು ಆಶೀರ್ವಾದ ಮಾಡ್ಸೋಕ್ಕೆ ಅಂತ. ನಮ್ಮ ಗುರುಗಳು ಒಂದು ಮಾತು ಹೇಳೋರು, ಆ ಹೆಣ್ಣನ್ನು ಕರೆದು ಅದಕ್ಕೊಂದು ಸೀರೆ ಕೊಟ್ಬಿಟ್ಟು, ನೋಡು ಮಗಳೇ, ನಿನ್ನ ಗಂಡನನ್ನು ಗುಲಾಮನನ್ನಾಗಿ ಮಾಡಿಕೊಂಡು ಗುಲಾಮಳ ಹೆಂಡತಿಯಾಗಿ ಬದುಕುವ ಬದಲು ನಿನ್ನ ಗಂಡನನ್ನು ರಾಜನನ್ನಾಗಿ ಮಾಡಿಕೊಂಡು ರಾಣಿಯಾಗಿ ಬದುಕು ಅಂತ. ಗಂಡನ ಕರೆದು ಹೇಳೋರು, ನಿನ್ನ ಹೆಂಡತಿಯನ್ನು ಗುಲಾಮಳಾಗಿ ಮಾಡಿಕೊಂಡು ಗುಲಾಮಳ ಗಂಡನಾಗಿ ಬದುಕುವ ಬದಲು ನಿನ್ನ ಹೆಂಡತಿಯನ್ನು ರಾಣಿಯನ್ನಾಗಿ ಮಾಡಿಕೊಂಡು ರಾಜನಾಗಿ ಬದುಕು. ನಿನ್ನ ಹೆಂಡ್ತಿನ ಗುಲಾಮಳು ಅಂತ ನೀನು ಭಾವಿಸಿದ್ರೆ ನೀ ಗುಲಾಮಳ ಗಂಡ ಆಗ್ತೀಯ, ನಿನ್ನ ಹೆಂಡ್ತಿನ ರಾಣಿ ಅಂತ ಭಾವಿಸಿದ್ರೆ ನೀ ರಾಜ ಆಗ್ತೀಯ. ಇದು ಇಡೀ ಪ್ರಪಂಚ, ಇಡೀ ನಮ್ಮ ಜೀವನ ಈ ಭಾವನೆಗಳೇ ತುಂಬಿದೆ. ಆ ಭಾವನೆಗಳನ್ನು ಉನ್ನತೀಕರಣ ಮಾಡೋದೇ ಭಾರತೀಯ ಪರಂಪರೆ. ನಾವು ಬರೀ ಬುದ್ಧಿಶಕ್ತಿಯಲ್ಲಿ ಬಾಳ್ದವರಲ್ಲ, ನಮ್ಮ ಭಾರತೀಯ ಪರಂಪರೆ ನಿಂತಿರೋದು ಭಾವನೆಯ ಮೇಲೆ. ಬುದ್ಧಿಶಕ್ತಿಗೆ ಇಲ್ಲಿ ಹೆಚ್ಚಿನ ಪ್ರಾಧಾನ್ಯತೆ ಇಲ್ಲ. ಆ ಭಾವನೆಯ ಉನ್ನತೀಕರಣವನ್ನು ಮಾಡ್ತಾ ಮಾಡ್ತಾ ಹೋದಾಗಲೇ ಅದೇ ಪಾಪ ಪುಣ್ಯಕ್ಕೆ ಮುಖ್ಯ ಕಾರಣಗಳಾಗುತ್ತೆ. ಕೊಡುವುದು, ದಾನ ಮಾಡುವುದು ಪುಣ್ಯ ಅಲ್ಲ, ಆ ಕೊಡುವ ಹಿಂದಿರುವ ಮನೋಭಾವ ಪುಣ್ಯ. ಅಪ್ಪಾಜಿ ದುರ್ಗಾ ಸಂಸ್ಥಾನ ಕಟ್ಟಿಸ್ತಾ ಇದ್ದಾರಂತೆ ರೀ, ನಮ್ದೊಂದು 10 ಲಕ್ಷ ಕೊಟ್ಟೆ, ಇಲ್ಲ ಯಾವುದೋ ಒಂದು ದೇವರ ಕಾರ್ಯ ನಡೀಲಿ, ನಮ್ದೇನು ಮಾಡು, ಅದು ನಿನ್ನ ತಲುಪಲ್ಲ.
ಆ ಕೊಡುವ ಮನೋಭಾವ ನನಗೆ ಒಂದು ಅವಕಾಶ ಮಾಡಿಕೊಟ್ರು ಅಪ್ಪಾಜಿ ಆ ದುರ್ಗಾ ಸಂಸ್ಥಾನದಲ್ಲಿ. ನಾನೊಂದು ಚದರಡಿದು ಭಾವನೆ ಕೊಟ್ಟಿದ್ದಲ್ಲ, ಕೊಡುವ ಹಿಂದಿರುವ ಭಾವನೆ. ಆ ಭಾವನೆ ಮುಖ್ಯ ಆಗತ್ತೆ ಹೊರತು ಕಾರ್ಯ ಮುಖ್ಯ ಆಗಲ್ಲ. ಇಬ್ಬರ ಕೈಲೂ ಚಾಕುವಿದೆ, ಒಬ್ಬರು ಸರ್ಜನ್ನು, ಒಬ್ಬ ದರೋಡೆಕೋರ. ಇಬ್ಬರು ಹೊಟ್ಟೆಗೆ ಚಾಕು ಹಾಕ್ತಾರೆ. ದರೋಡೆಕೋರನಿಗೆ ಪಾಪ, ಡಾಕ್ಟ್ರಿಗೆ ಪುಣ್ಯ. ಇಬ್ಬರು ಒಂದೇ ಕಾರ್ಯ ಮಾಡಿದ್ದು, ಇಬ್ಬರು ಚಾಕು ಹಾಕಿದ್ರು. ಆದರೆ ಒಬ್ಬ ಜೀವ ತೆಗಿಯೋಕ್ಕಾಗ್ತಾ, ಒಬ್ಬ ಜೀವ ಉಳಿಸೋಕ್ಕಾಗ್ತಾ. ಕಾರ್ಯ ಮುಖ್ಯ ಆಗಲ್ಲ, ಕಾರ್ಯದ ಹಿಂದಿರುವ ಉದ್ದೇಶ, ಕಾರ್ಯದ ಹಿಂದಿರುವ ನಮ್ಮ ಮನೋಭಾವ, ಇವುಗಳು ನಮಗೆ ಮುಖ್ಯ ಆಗ್ಬಿಡತ್ತೆ. ಇದೆಲ್ಲ ನಾವು ಗಮನಿಸ್ತಾ ಹೋಗಬೇಕು. ಕೊಡುವುದು ಮುಖ್ಯ ಅಲ್ಲ, ಕೊಡುವ ಹಿಂದಿರುವ ನಿನ್ನ ಭಾವನೆ ಏನಿದೆ ಅದು ನಿನ್ನ ಪಾಪ ಪುಣ್ಯವನ್ನು ಲೆಕ್ಕ ಹಾಕ್ಬಿಡತ್ತೆ. ಬರೀ ಕೊಡುವುದೇ ಪುಣ್ಯ ಕಾರ್ಯ ಆಗಲ್ಲ, ದಾನ ಮಾಡುವುದಷ್ಟೇ ಪುಣ್ಯ ಕಾರ್ಯ ಅಲ್ಲ, ಆ ದಾನದ ಹಿಂದಿನ ಉದ್ದೇಶ ಏನು? ಅದಕ್ಕೆ ಹೇಳೋರು ಹಿಂದಿನ ಕಾಲದಲ್ಲಿ ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು ಅಂತ ಹೇಳಿದ್ದದೆ. ಅಂದರೆ ಕೊಟ್ಟಿದ್ದು ನಾನಲ್ಲ ಅನ್ನುವ ಮನೋಭಾವ, ನನಗೊಂದಿದ್ದು ಅವಕಾಶ ಸಿಕ್ತು ಜೀವನದಲ್ಲಿ, ಇದೊಂದು ಅಪೂರ್ವ ಅವಕಾಶ ನನಗೆ ಮಾಡಿಕೊಟ್ಟಿದ್ದು. ಇದೆಲ್ಲ ನಾವು ಜೀವನದಲ್ಲಿ ನಮ್ಮ ಭಾವನೆಗಳನ್ನು ಉನ್ನತೀಕರಣಗೊಳಿಸ್ತಾ ಹೋಗಬೇಕು. ನಾನು ಸದಾ ಹೇಳ್ತಿರ್ತೀನಿ, ಸ್ವಾಮಿ ವಿವೇಕಾನಂದರು ಇಂಗ್ಲೆಂಡಲ್ಲಿರುವಾಗ ಭಾರತದ ಇದಕ್ಕೆ ಹಣ ಸಂಗ್ರಹ ಆಗ್ತಾ ಇತ್ತು. ಅವಾಗ ಒಂದಿನ ಇವರು ಬರಿತಾ ಕೂತಿದ್ದಾರೇನೋವ, ಯಾರೋ ಒಬ್ಬ ಯುರೋಪಿಯನ್ ಮನುಷ್ಯ ಬರ್ತಾನೆ, ತುಂಬ ಇವರನ್ನು ಹಚ್ಕೊಂಡ್ಬಿಟ್ಟಿದ್ದ ಆ ಮನುಷ್ಯ ಒಂದು ದೊಡ್ಡದ ಅಮೌಂಟ್ ಆದ ಚೆಕ್ಕನ್ನು ತರ್ತಾನೆ. ಸ್ವಾಮಿ ವಿವೇಕಾನಂದರು ಬರಿತಾ ಕೂತಿದ್ರು. ಇವನನ್ನು ನೋಡಿ ಕಣ್ಣೆತ್ ಮಖ ನೋಡಿ ಒಂದ್ಸರಿ ಸ್ಮೈಲ್ ಮಾಡ್ತಾರಷ್ಟೇ ಅವರು. ಅವಾಗ ಇವನೇ ಹೇಳ್ತಾನೆ, Swamiji, yes, I have this cheque for you for the development of in your programs ಅಂತ. ಎಸ್, ಕೈಯಲ್ಲಿ ಇಸ್ಕೊಳ್ಳಲ್ಲ, keep it on the table ಅಂತಾರೆ. ಟೇಬಲ್ ಮೇಲೆ ಇಡು ಅಂತಾರೆ, ಟೇಬಲ್ ಮೇಲೆ ಇಡ್ತಾನೆ. ಅವ್ರು ಇನ್ನೊಂದ್ಸರಿ ಸ್ವಾಮೀಜಿ ವಿವೇಕಾನಂದರವ್ರನ್ನ ನೋಡಿ ನಕ್ಬಿಟ್ಟು ಮತ್ತೆ ಬರವಣಿಗೆ ಮುಂದುವರಿಸ್ತಾರೆ. ಇವನೊಂದು 5 ನಿಮಿಷ ಅಲ್ಲೇ ನಿಂತಿರ್ತಾನೆ, ಏನು ಮಾಡೋಕ್ತಿರ್ಲಿಲ್ಲ. Swamiji, I take leave of you, ನಾನು ಹೊರಡ್ತೀನಿ. ಎಸ್ ಅಂತಾರೆ ಸ್ವಾಮೀಜಿ. ಹೊರಡ್ತಾನೆ. ಹೊರಟು ಬಾಗಿಲವರೆಗೂ ಹೋಗಿ ಬಾಗಿಲು ತೆಗಿತಾನೆ, ವಾಪಸ್ ಹೊರಕ್ಕೆ ಹೋಗಬೇಕು. ಅವನಿಗೇನು ಅನಿಸುತ್ತೆ, ಅಲ್ಲೇ ನಿಂತ್ಕೊಂಡು ಹೇಳ್ತಾನೆ, excuse me Swamiji. Yes Swamiji, you have not thanked me at all. Swamiji, ನಂಗೆ ಥ್ಯಾಂಕ್ಸೇ ಹೇಳಿಲ್ವಲ್ಲ ಅಂತ. ಸ್ವಾಮೀಜಿ ತಿರುಗಿ ಹೇಳ್ತಾರೆ, ನಕ್ಬಿಟ್ಟು ಹೇಳ್ತಾರೆ ವಿವೇಕಾನಂದರು, thanks, why should I thank you? In fact you have to thank me. ನಾನು ನಿಂಗೆ thanks ಹೇಳಬೇಕಾ? <laughs> ಹಾಗೇನಿಲ್ಲ, ವಾಸ್ತವವಾಗಿ ನೀನು ನನಗೆ thanks ಹೇಳಬೇಕು.
ಯಾಕೆ ಗೊತ್ತಾ? ನಾನಿವತ್ತು ಈ ದುಡ್ಡನ್ನು ಸ್ವೀಕಾರ ಮಾಡದೇ ಇದ್ದರೆ ಯಾವುದೋ ಲೌಕಿಕಕ್ಕೆ ನೀ ಖರ್ಚು ಮಾಡ್ಕೋತಾ ಹೋದೆ. ಇವತ್ತು ಈ ಕಾರ್ಯಕ್ಕೆ ನೀ ದುಡ್ಡು ಕೊಟ್ಟಿರೋದು ಬಹು ಪುಣ್ಯವಾದ ಕಾರ್ಯಕ್ಕೆ ನೀ ಕೊಟ್ಟಿದ್ದೆ. ಆ ಪುಣ್ಯದ ಲಾಭ ನಿನಗೆ ಸಿಗ್ತಾ ಇದೆ. ಅದನ್ನು ಕೊಡಿಸ್ತಾ ಇರೋನು ನಾನು ಪುಣ್ಯನ. ನೀ ನನಗೆ thanks ಹೇಳಬೇಕಾ, ನಾನು ನಿನಗೆ thanks ಹೇಳಬೇಕಾ ಅಂತ ಕೇಳ್ತಾರೆ ಸ್ವಾಮೀಜಿ. ಇದು ಭಾರತೀಯ ಪರಂಪರೆಯ ಉನ್ನತದ ಸ್ಥಿತಿ. Why should I thank you? In fact you have to thank me. ನನಗೊಂದು ಅವಕಾಶ ಮಾಡಿಕೊಟ್ಟಿಲ್ಲಪ್ಪ ಗುರುವೇ, ನನ್ನ ಜೀವನ ಸಾರ್ಥಕ ಆಯಿತು. ಎಲ್ಲರೂ ಎಲ್ಲವಾಗಲೂ ಅವಕಾಶ ಸಿಗಲ್ಲ, ಯಾವಾಗಲೂ ಸಿಗಲ್ಲ. ಇದು ಸಿಗೋದು ಅಪರೂಪದು. ನೀನು ಆಮೇಲೆ ಹುಡುಕಿದ್ರೂ ಸಿಗಲ್ಲ. That is always there. ಯಾವಾಗಲೂ ಅಷ್ಟೇ. ಅದು ಸಿಕ್ಕಿದಾಗ ಯಾರು ಉಪಯೋಗ ಮಾಡ್ಕೋತಾರೆ ಅವರೇ. ಭಾರತಕ್ಕೆ ಬರ್ತಾರೆ ಸ್ವಾಮಿ ವಿವೇಕಾನಂದರು, ಅಲ್ಲಿಂದ ಹುಡುಕೊಂಬರ್ತಾರೆ ಅಮೆರಿಕನ್ ಒಬ್ಬರು. ಹುಡುಕೊಂಬಂದು ಸ್ವಾಮೀಜಿಗೆ ಒಂದು ದೊಡ್ಡ ಅಮೌಂಟಿನ ಚೆಕ್ ಕೊಡ್ತಾರೆ. ಸ್ವಾಮೀಜಿ, ಇದು ನನ್ನ ಕಾಂಟ್ರಿಬ್ಯೂಷನ್ ಅಂತ. ಸ್ವಾಮಿ ವಿವೇಕಾನಂದರು ಏನು ಹೇಳ್ತಾರೆ ಗೊತ್ತಾ? I am sorry, I am not in a position to receive this cheque with you, this amount, because we have no such projects at on hand. Whenever the project comes we may receive you ಅಂತ ವಾಪಸ್ ಕಳಿಸ್ಬಿಡ್ತಾರೆ. ದುಡ್ಡು ಕೊಡೋಕೆ ಬಂದಿದ್ದಾರೆ, ದುಡ್ಡು ಇಸ್ಕೊಳ್ಳಿಲ್ಲ ಸ್ವಾಮಿ ವಿವೇಕಾನಂದರು. ಹೇಳ್ತಾರೆ, ಸಾರಿ, ಈಗ ನಿಮ್ಮ ದುಡ್ಡನ್ನು ಉಪಯೋಗಿಸ್ಕೊಳ್ಳುವ ಯಾವ ಯೋಜನೆಗಳು ನನ್ನ ಹತ್ರ ಇಲ್ಲ, ಅದೇನಾದ್ರು ಬಂದಾಗ ಉಪಯೋಗಿಸ್ಕೊಳ್ಳೋಣ ಅಂತ ಹೇಳಿ ವಾಪಸ್ ಕಳಿಸ್ತಾರೆ. ಅಪ್ಪಾಜಿ ದುರ್ಗಾ ಸಂಸ್ಥಾನಕ್ಕೆ ದಿನ ದುಡ್ಡು ಕೇಳ್ತಾರೆ ಕೊನೆಯವರೆಗೂ ಅಂತ ತಿಳ್ಕೊಬೇಡ. We will stop at a point. ನೀನು ಆಮೇಲೆ ಕೊಟ್ಟರು ನಿನ್ನ ತಗೊಳ್ಳಲ್ಲ. We will never receive anything from afterwards. ಯಾಕೆಂದ್ರೆ ನಾವು ಈ ಪ್ರಿನ್ಸಿಪಲ್ಸನ್ನೇ ಬೆಳೆಸ್ಕೊಂಡು ದುರ್ಗಾ ಸಂಸ್ಥಾನವನ್ನು ನಡೆಸ್ತಾ ಇರೋದು. ಸ್ವಾಮಿ ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು, ಶ್ರೀಮಾತೆ ಶಾರದಾದೇವಿಯವರ ಆದರ್ಶಗಳನ್ನು ಇಟ್ಕೊಂಡು. ಶ್ರೀಮಾತೆ ಶಾರದಾದೇವಿಯವರು ಹೇಳ್ತಾರೆ, ನಿನ್ನ ಉದ್ದೇಶ ಶುದ್ಧವಾಗಿದ್ದರೆ ಯಾವ ಕಾರ್ಯಕ್ಕೂ ಹಣ ಅಡಚಣೆ ಆಗಲ್ಲ. That is true also. If your purity of purpose is there, you will get everything. ಹಾಗಾಗಿ ಜೀವನದಲ್ಲಿ ಸಿಗ್ತಕ್ಕಂಥ ಇಂಥ ಅಪರೂಪದ ಅವಕಾಶವನ್ನು ಉಪಯೋಗಿಸ್ಕೊತಿರೋ ನಿಮ್ಮೆಲ್ಲರಿಗೆ ನನ್ನ ಪೂರ್ಣ ಆಶೀರ್ವಾದಗಳು. It's a very rare opportunity. ಮತ್ತು ಕೊನೆಯದೇನು ಅಂದರೆ, ಕೊಡುವುದು ದುಡ್ಡಲ್ಲ, ಕೊಡುವುದು ಮನಸ್ಸು. ಕೋಟಿ ಕೋಟಿ ಮನ ಅವನ ಹತ್ರ ಇರಬಹುದು, ಅವನಿಗೆ ಕೊಡು ಮನಸ್ಸಿಲ್ಲದೆ ಇದ್ದರೆ ಅವನು ಏನೂ ಮಾಡೋಕ್ಕಾಗಲ್ಲ. ಏನೂ ಇಲ್ಲದೇ ಇರಬಹುದು, ಅಳಿಲು ಸೇವೆ ಅಂತ ಕರೀತಾರೆ. ಅದು ಕೊಡುವ ಮನೋಭಾವ ಇದ್ದರೆ ಏನು ಮಾಡಲಿ ಏನು ಕೊಡಲಿ ಅಂತ ಇರುತ್ತೆ.
ಹಾವೇರಿಯಿಂದ ನಾನು ಹೊರಟಾಗ ನನ್ನ ಕಾರಲ್ಲಿ ಮುಕ್ಕಾಲು ಕಾರು ತುಂಬುವಷ್ಟು ಬರೀ ಚಕ್ಲಿ, ಕೋಡುಬಳೆಗಳು, ಅದೆಂಥದ್ದು ಕರದಂಟು. ಏನು ಅಂದರೆ ಅಲ್ಲಿ ಬರೋರಿಗೆ ನನ್ನ ಅಪ್ಪಾಜಿಗೆ ನಾನೇನು ತಗೊಂಡು ಹೋಗ್ಕೊಡ್ಲಿ, ನನ್ನ ಅಪ್ಪಾಜಿಗೆ ನಾನೇನು ಕೊಡಲಿ. It is because ಅದು ಕೊಡೋದೊಂದು ಮನೋಭಾವ. ನಾನೇನು ಕೊಡಲಿ, ಆ ಮನೋಭಾವ ಬಂದುಬಿಟ್ರೆ ನಾನೇನು ಕೊಡಲಿ ಅಂತ. ಆದರೆ ಇದು ಎಲ್ರಿಗೂ ಬರಲ್ಲ, ಎಲ್ರಿಗೂ ಬರಲ್ಲ. ಯಾರಿಗೆ ಈ ಮನೋಭಾವ ಬರುತ್ತೆ? ಯಾರಿಗೆ ಭಗವಂತನ ಕೃಪೆ ಆಗಿರುತ್ತೆ ಅವರಿಗೆ ಮಾತ್ರವೇ ಕೊಡುವ ಮನೋಭಾವ ಬರೋದು. ಯಾರಿಗೆ ಭಗವಂತನ ಕೃಪೆ ಆಗಿರಲ್ಲ, ಅವನ ಹತ್ರ ದುಡ್ಡಿದ್ರೆ ಅವನು ಕೊಡೋಕ್ಕಾಗಲ್ಲ, ಮನಸ್ಸು ಬರಲ್ಲ. ಅದರಿಂದ ಕೊಡುವ ಮನಸ್ಸಿದೆ ಅಂದರೆ ಭಗವಂತನ ಅನುಗ್ರಹ ನಮಗಾಗಿದೆ ಅಂತ ಅರ್ಥ. ಇಲ್ಲದೇ ಥರದ್ದು ಅಷ್ಟು ಸುಲಭವಾಗಿ ಅದಾಗಲ್ಲ. ಕೊಡಬೇಕು ಅನ್ಸೋದೂ ಇಲ್ಲ, ಕೊಡೋಕ್ಕಾಗೋದೂ ಇಲ್ಲ. ಅದರಿಂದ ನಾವು ಕೊಟ್ಟೋರು ಕೊಡದೇ ಇದ್ದವರು ಅವ್ರ ಬಗ್ಗೆ ಮೂರ್ಖ ಆಗತ್ತೆ, ಇನ್ನೂ ಇವ್ರಿಗೆ ಅನುಗ್ರಹ ಆಗಲಿಲ್ವಲ್ಲ ಅಂತ ಅನುಗ್ರಹ ಆಗತ್ತೆ ಹೊರತು ಅವ್ರ ಮೇಲೆ ನಮಗೇನು ಬೇಸರ ಆಗಲ್ಲ. ಇದೆಲ್ಲವೂ ಕೂಡ ನಾವು ಜೀವನದಲ್ಲಿ ಯೋಚನೆ ಮಾಡಿ ನಮ್ಮ ಜೀವನದ ಮೌಲ್ಯಗಳನ್ನು, ಭಾರತ ನಿಂತಿರುವುದೇ ಈ ಮೌಲ್ಯಗಳ ಮೇಲೆ. ಜೀವನದಲ್ಲಿ ನಮಗೆ ಜೀವನ ಮುಖ್ಯ ಅಲ್ಲ, ಜೀವನದ ಮೌಲ್ಯಗಳು ಮುಖ್ಯ ನಮಗೆ. ನಾವು ಜೀವನಕ್ಕೆ ಹೆದರದವರಲ್ಲ ಕಷ್ಟ ಪರಂಪರೆಯಲ್ಲಿ, ಆದರೆ ಭಗವಂತನ ನಂಬಿ ಬಂದವರು ನಾವು. ಇದು ಭಾರತೀಯ ಪರಂಪರೆ. ಆ ದೈವಕ್ಕೆ ಕೊಡ್ತಾ ಇರ್ತಕ್ಕಂತಹ, ಆ ಭಾವನೆಗೆ ಕೊಡ್ತಾ ಇರ್ತಕ್ಕಂಥ, ಆ ಗುರುವಿಗೆ ಕೊಡ್ತಾ ಇರ್ತಕ್ಕಂಥ ಏನು ಕೊಡೋಕ್ಕೆ ಸಾಧ್ಯ? ಕಬೀರ ಹೇಳ್ತಾನೆ, ಈ ದೇಹ ವಿಷದ ಬಿಂದಿಗೈ ಗುರು ಅಮೃತದ ಕನಿಯೈ, ಶಿರವನೆ ಗುರುವಿಗೆ ಅರ್ಪಿಸಿದರು ಅದು ಕೇವಲ ತೃಣವೈ, ಕಬೀರ ಅದು ಕೇವಲ ತೃಣವೈ. ನಮ್ಮ ತಲೆ ತೆಗೆದು ಗುರುವಿನ ಪಾದಕ್ಕಿಟ್ಟರು ಅದು ತೃಣ ಅಂತ ಹೇಳ್ತಾನೆ ಕಬೀರ. ಯಾಕಿಷ್ಟೆಲ್ಲ ಹೇಳ್ತಿದ್ದೀನಿ ಅಂದರೆ, ನೀ ಕೊಡುವುದು ನನಗೆ ಮುಖ್ಯ ಅಲ್ಲ, ಆ ಕೊಡುವ ಹಿಂದಿರುವ ಭಾವ ನನಗೆ ಮುಖ್ಯ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಬೇಕಾದಷ್ಟು ಜನ ಬೇಕಾದಷ್ಟು ಕೊಡ್ತಿರ್ತಾರೆ. ಇದು ದುಬೈಗೆ ಹೋದಾಗ ಅವರೆಲ್ಲ ಸೇರಿ ಮಾಡಿಸ್ಕೊಟ್ಟಿದ್ದು. ಇದು ಶ್ರೇಷ್ಠವಾದದ್ದು. ಇಂಡಿಯಾ ಚಿನ್ನಕ್ಕಿಂತ ದುಬೈ ಚಿನ್ನ ಚೆನ್ನಾಗಿರುತ್ತಂತೆ ಕ್ವಾಲಿಟಿ. ಕೆಲವೆಲ್ಲ ಅಂಗಡಿಗಳಲ್ಲಿ ಇಂಡಿಯಾದ ಆರ್ನಮೆಂಟ್ಸ್ನ ತಗೊಳ್ಳೋದೇ ಇಲ್ಲ ಅವರು, because low quality gold ಅಂತ ಅವರು ಬ್ರ್ಯಾಂಡ್ ಮಾಡಿಬಿಟ್ಟಿದ್ದಾರೆ. ಎಲ್ಲದಕ್ಕಿಂತ ನನಗೆ ಬಹುಮುಖ್ಯವಾದದ್ದು ಇದು. ಈ ಕಡೆ ಭಾಗ್ಯಮ್ಮನ ಫೋಟೋ ಇದೆ, ಇದು ಚಿನ್ನದ ಲಾಕೆಟು, ಸ್ಫಟಿಕಮಣಿ, ಅದು ಚಿನ್ನದಲ್ಲಿ ಸುತ್ತಿರೋದು. ಯಾಕಿದು ನಾನು ಯಾವಾಗಲೂ ಹಾಕೋತಿರ್ತೀನಿ, ಬೇರೆ ಏನು ಹಾಕ್ಕೊಳ್ಳದೇ ಇದ್ರೂ ಇದು ಹಾಕೋತಿರ್ತೀನಿ. ಭಾಗ್ಯಮ್ಮನ ಫೋಟೋ ಇದೆ, ಗುರುಗಳ ಫೋಟೋ ಇದೆ ಅಂತಲ್ಲ, ಅದಿದೆ ನಿಜ. ಆದರೆ ಅದನ್ನು ಕೊಟ್ಟವಳ ಹಿಂದೆ ಇರ್ತಕ್ಕಂಥ ಮನೋಭಾವ ಬಹಳ ಶ್ರೇಷ್ಠವಾದದ್ದು. ನಾನು ಹೋದ ವರ್ಷ ಗದಗ್ನಲ್ಲಿ ಅಪ್ಪಾಜಿ ವರ್ಧಂತಿ ಫೆಬ್ರವರಿ 18, 16ರಿಂದಲೇ ಎಲ್ಲವೂ ಶುರುವಾಗಿತ್ತು. 17ನೇ ತಾರೀಕು ಮಧ್ಯಾಹ್ನ ಊಟ ಮಾಡಿ 10 ನಿಮಿಷ ರಿಲ್ಯಾಕ್ಸ್ ಮಾಡೋಣ ಅಂಥೇಳಿ ಅಲ್ಲೇ ನಾನು ಕೂತಿದ್ದೆ ಒಂದು ಕಡೆ. ನನ್ನ ಪಾಡಿಗೆ ನಾನು ಯಾರೂ ಇರಲಿಲ್ಲ. ಒಬ್ಬ ಆಕೆ ಬಂದ್ಲು. ಬಂದುಬಿಟ್ಟು, ಅವಳ ಹೆಸರು ಇವತ್ತಿಗೂ ನನಗೆ ಗೊತ್ತಿಲ್ಲ, ಬಂದುಬಿಟ್ಟು ಇದನ್ನು ತೆಗೆದ್ಲು. ತೆಗೆದುಬಿಟ್ಟು ಅಪ್ಪಾಜಿ ಕುತ್ತಿಗೆಗೆ ಹಾಕಿದ್ಲು. ಅಪ್ಪಾಜಿ, ಇದು ನಿಮ್ಮ ನಾಳೆ ನಿಮ್ಮ ಬರ್ತ್ಡೇ ಇದೆ, ನಿಮ್ಮ ಹುಟ್ಟಹಬ್ಬ ಇದೆ, ನಾನೇನು ಕೊಡೋಕ್ಕಾಗಲ್ಲ, ನಾಳೆ ನಂಗೆ ಸ್ಟೇಜ್ ಮೇಲೆ ಬಂದು ಕೊಡೋಕ್ಕಾಗಲ್ಲ, ಅಲ್ಲಿ ನಾನೊಂದು ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ, ಅದರಿಂದ ಇವತ್ತೇ ನಿಮ್ಮ ಕುತ್ತಿಗೆಗೆ ಹಾಕ್ತಿದ್ದೀನಿ. ನಾನು ಸುಮ್ಮನಿದ್ದೆ. ಕುತ್ತಿಗೆಗೆ ಹಾಕಿದ್ಲು, ನಮಸ್ಕಾರ ಮಾಡಿದ್ಲು, ಕೈ ಮುಕ್ಕೊಂಡ್ಲು, ಕಣ್ಣೀರು ಹಾಕಿ ಒಂದು ಮಾತು ಹೇಳಿದ್ಲು. ಅಪ್ಪಾಜಿ, ನನಗೆ ಗಂಡ ಇಲ್ಲ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಇಂಥ ಹಣ ಕೂಡಿಟ್ಟಿದೆ, ನಿಮ್ಮ ಬರ್ತ್ಡೇಗೆ ನಾನೇನು ಕೊಡಬೇಕು ಅಂತ ಗೊತ್ತಾಗಲಿಲ್ಲ, ಅದೇ ಹಣದಿಂದ ನಿಮಗೆ ಲಾಕೆಟ್ ಮಾಡಿ ಹಾಕ್ಸಿದ್ದೀನಿ, ನನ್ನಿಬ್ಬರ ಮಕ್ಕಳ ಜವಾಬ್ದಾರಿ ನಿಮ್ಮದು ಅಪ್ಪಾಜಿ ಅಂತ ಹೇಳಿ ನಮಸ್ಕಾರ ಮಾಡೋದು. ಒಂದು ನಿಮಿಷ ನಿಲ್ಲು ಅಂದೆ, ನಿಲ್ಲಿಲ್ಲ, ಹೊರಟೋದು. ಇದು ನಮ್ಮ ಭಾರತೀಯ ಪರಂಪರೆ. ಕೊಡುವುದಲ್ಲ, ಆ ಕೊಡುವ ಹಿಂದಿನ ಮನೋಭಾವ ಹೇಗಿದೆ. ಅಪ್ಪಾಜಿ, ಇದು ನಿಮಗೆ ಚೆನ್ನಾಗಿ ಕಾಣುತ್ತೆ ಅಂತ ಮಾಡಿಸ್ತಂದಿದ್ದೀನಿ, ಇದು ಒಳ್ಳೆ 24 ಕ್ಯಾರೆಟ್ ಗೋಲ್ಡು. ಅದಲ್ಲ ನನಗೆ ಬೇಕಾದ್ದು ಮಗಳೇ, ಅದಲ್ಲ. ನಿನ್ನ ಕೊಡುವ ಹಿಂದಿನ ಆ ಮನೋಸ್ಥಿತಿ ಏನಿದೆ, ಆ ಮನೋಭಾವವೇ ನಿನಗೆ ಪುಣ್ಯ ಕೊಡೋದು. ಆ ಮನೋಭಾವದ ಪುಣ್ಯವೇ ನಿನ್ನ ಮಕ್ಕಳನ್ನು ಸಾಕೋದು. ಪುಣ್ಯ ಕೊಡೋದ್ರಲ್ಲ, ಕೊಡುವ ಹಿಂದಿನ ಮನೋಭಾವದಲ್ಲಿ ಮಾತ್ರವೇ ಪುಣ್ಯ ಇರೋದು. ಇದನ್ನು ಮರಿಬಾರ್ದು ನಾವು. ಕೊಟ್ಟಿದ್ದೆಲ್ಲ ಪುಣ್ಯ ಆಗಲ್ಲ, ಕೊಡುವ ಮನೋಭಾವ. ಈ ಮನೋಭಾವವನ್ನು ಬೆಳೆಸೋದೇ ನಮ್ಮ ಭಾರತೀಯ ಜೀವನದ ಮೌಲ್ಯಗಳು. ಪ್ರತಿಯೊಂದು ಕಾರ್ಯದ ಹಿಂದೆ ಭಾರತೀಯ ಪರಂಪರೆ ಆ ಮೌಲ್ಯ ಅಂದರೆ ಆ ಉನ್ನತೀಕರಣ, ಉನ್ನತವಾದ ಭಾವನೆಗಳನ್ನು ಬೆಳೆಸ್ತಾ ಹೋಗುತ್ತೆ, ಭಾವನೆಗಳನ್ನು ದೈವೀಕರಣ ಮಾಡ್ತಾ ಹೋಗುತ್ತೆ. ಅದರಿಂದ ನಮ್ಮ ಭಾವನೆಗಳನ್ನು ಉನ್ನತೀಕರಣ ಮಾಡ್ಕೋತಾ ನಾವು ಮಾಡ್ತಕ್ಕಂಥ ಪ್ರತಿ ಕಾರ್ಯ ಭಗವತ್ ಸಮರ್ಪಣೆ, ಗುರು ಸಮರ್ಪಣೆ ಅನ್ನೋ ಒಂದು ಮನೋಭಾವ ನಮಗೆ ಬಂದಾಗ ಆ ಜೀವನಕ್ಕೆ ಒಂದು ಅರ್ಥ ಇದೆ ಮತ್ತು ಆ ಜೀವನ ನಿಜವಾದ ಸಂತೋಷವಾದ, ಸುಖಕರವಾದ, ನೆಮ್ಮದಿಯ ಆನಂದದ ಜೀವನ ಆಗತ್ತೆ. ದುಡ್ಡಿದ್ದವರೆಲ್ಲ ಆನಂದವಾಗಿರಲ್ಲ, ದುಡ್ಡಿದ್ದವರೆಲ್ಲ ಆನಂದವಾಗಿರಲ್ಲ. ಆದರೆ ಒಳ್ಳೆಯ ಮನೋಭಾವ ಇರೋನು, ಒಳ್ಳೆಯ ಭಾವನೆ ಇರೋನು ಮಾತ್ರವೇ ಆನಂದವಾಗಿರುತ್ತೆ. ಒಬ್ಬ ರಾಜ ತನ್ನ ಅರಮನೆಯ ಉಪ್ಪರಿಗೆ ಮೇಲೆ ರಾತ್ರಿ ಮಲಗಿದ್ದಾನೆ.
ಬೆಳದಿಂಗಳ ಬೆಳಕು ಬೀಳ್ತಾ ಇದೆ. ದೂರದಲ್ಲಿ ಒಂದು ಗುಡಿಸಲಿನ ಮುಂದೆ ಟೇಪ್ ಕಾಟ್, ಅದೆಂಥದ್ದು ಹಗ್ಗದ ಮಂಚ ಹಾಕ್ಕೊಂಡು ಒಬ್ಬ ವಯಸ್ಸಾದ ಮುದುಕ ಮಲಗಿದ್ದಾನೆ. ಆ ಮುದುಕ ಚಂದ್ರನನ್ನು ನೋಡಿ ಹಾಡು ಹೇಳ್ತಾ ಮಲಗಿದ್ದಾನೆ. ರಾಜನಿಗೆ ಸುತ್ತ ಕಾಣ್ತಾ ಇರೋದು ನೋಡ್ತಾನೆ, ತನ್ನ ಪರಿವಾರ ಎಲ್ಲ. ಅವನ ಮನಸ್ಸಲ್ಲಿ ಒಂದೇ ಅನ್ಸತ್ತೆ, ಇಷ್ಟೆಲ್ಲ ನನಗಿದ್ರುವೆ ಆ ಮುದುಕನ ಆನಂದ ನನಗೆ ಸಿಗ್ತಿಲ್ವಲ್ಲ. ಆನಂದ ಪಡೋದು ಮನಸ್ಸು, ಆ ಒಂದು ಭಾವನೆ. ಆ ಭಾವನೆಗಳು ನಿನ್ನನ್ನು ಆನಂದವಾಗಿಡತ್ತೆ ಹೊರತು ನಿನ್ನ ಯಾವುದೇ ಒಂದು ಸಂಪತ್ತು ನಿನ್ನನ್ನು ಆನಂದವಾಗಿಡಲ್ಲ, ಯಾವುದೇ ಸಂಪತ್ತು ನಿನ್ನನ್ನು ಸುಖವಾಗಿಡಲ್ಲ. ಸುಖವಾಗಿಡೋದು ಕೇವಲ ನಿನ್ನ ಭಾವನೆ. ಅದಕ್ಕೆ ಆ ತಾಯಿ ಜಗನ್ಮಾತೆ ಏನು ಹೇಳಿದ್ಲು? ಭವಾನಿ ಭಾವನಾಗಮ್ಯ. ಮಗು ನಾನು ಎಲ್ಲಿ ಸಿಗ್ತೀನಿ ಅಂದರೆ ನಿನ್ನ ಭಾವನೆಯಲ್ಲಿ ಸಿಗ್ತೀನಿ ಅಂತ ಹೇಳ್ಬಿಟ್ರು. ನಿನ್ನ ಹೃದಯದಲ್ಲಿ ಸಿಗ್ತೀನಿ ಅಂತ ಹೇಳಿಲ್ಲ, ನಿನ್ನ ಮನಸ್ಸಲ್ಲಿ ಸಿಗ್ತೀನಿ ಅಂತ ಹೇಳಿಲ್ಲ, ಇನ್ನೆಲ್ಲೂ ಸಿಗ್ತೀನಿ ಅಂತ ಹೇಳಿಲ್ಲ. ಆ ಇರುವುದು ಕೇವಲ ಭಾವನೆಯಲ್ಲಿ. ಹಾಗಾಗಿ ಮಾಡುವ ಪ್ರತಿ ಕಾರ್ಯವನ್ನು ಭಾವನೆಯುಕ್ತವಾಗಿ ಮಾಡ್ತಾ, ಪ್ರತಿಫಲಾಪೇಕ್ಷೆ ಇಲ್ಲದೆ, ಪ್ರತಿಫಲಾಪೇಕ್ಷೆ ಇಲ್ಲದೆ, ನೀನಿವತ್ತು 10 ಲಕ್ಷ ಕೊಟ್ಟು ಹೋಗ್ತೇಣ ಅಂತ ಬಂದಿದ್ದರೆ ಮುಂದೆ ಸರಿ ಬಂದಾಗ ನಿನ್ನನ್ನು ಚೆನ್ನಾಗಿ ನೋಡ್ಕೋತೀನಿ ಅಂತ ತಿಳ್ಕೊಬೇಡ. ಓಹೋ ಬಾಬಾ ಬಾಬಾ ಬಾ ಅಂತೇನು ಕರಿತೀನಿ ಅಂತ, ನೆವರ್. ಆ ಎಕ್ಸ್ಪೆಕ್ಟೇಷನ್ಸ್ ಇರಬಾರ್ದು. ನಿನ್ನ ಮನಸ್ಸಿಗೆ ಯಾವತ್ತೂ ಅನ್ನಿಸ್ಬಾರ್ದು, ನಾನು 10 ಲಕ್ಷ ಕೊಟ್ಟಿದ್ದೆ ಆದರೂ ಅಪ್ಪಾಜಿ ನಾನು ಮಾತಾಡಿಸ್ಲಿಲ್ಲ. ಅಪ್ಪಾಜಿ ನಿನ್ನ ಮಾತಾಡ್ಸೋಕ್ಕೂ ನಿನ್ನ 10 ಲಕ್ಷಕ್ಕೂ ಸಂಬಂಧ ಇಲ್ಲ. ಅದೇನಾದ್ರು ಸಂಬಂಧ ಕಲ್ಪಿಸದೆ ನಿನ್ನ ಪುಣ್ಯಭಾಗ ಇಲ್ಲ. ಕೊಟ್ಟಾಯಿತು, ಕೊಟ್ಟಾಯಿತು, ಮುಗಿದೋಯ್ತು. ಯಾವುದು? ಅದಕ್ಕೆ ನಮ್ಮಲ್ಲಿ ಹಿಂದೆ ಯಜ್ಞ ಯಾಗಾದಿಗಳನ್ನು ಮಾಡುವಾಗ ಅಗ್ನಿಯೇ ಸ್ವಾಹ, ಅಗ್ನಿಯೇ ಇದನ್ನಮಃ, ನಮಮ್ಮ ಪ್ರಜಾಪತಿಯೇ ಸ್ವಾಹ, ಪ್ರಜಾಪತಿಯೇ ಇದನ್ನಮಮ, ನಾರಾಯಣಾಯ ಸ್ವಾಹ, ನಾರಾಯಣ ಇದನ್ನಮಮ ಅಂತ. ಇದನ್ನಮಮ ಅಂದರೆ ಇದು ನನ್ನದಲ್ಲ, ಆ ಹಾಕ್ತೀವಲ್ಲ ಹವ್ವಿಸೋ, ಇದು ನಂದಲ್ಲ ಅಪ್ಪ ನಿಂದೆ ಅಂತ ಹೇಳಿ ನೀನು ಹಾಕು ಅಂತ. ನಂದು ಅಂತ ಹಾಕೋಬೇಡ. ನಂದು ಅಂತ ಹಾಕಿದ್ರೆ ಯಜ್ಞ ಆಗಲ್ಲ. ಯಜ್ಞ ಆಗೋದು ನಂದಲ್ಲ ಅಂತ ಹಾಕಿದ್ರೆ ಯಜ್ಞ ಆಗೋದು. ಮೊನ್ನೆ ಹಾವೇರಿನಲ್ಲಿ ಯಜ್ಞ ಮಾಡುವಾಗ ನನಗೆ ನಾನೇ ಆವಾಹನೆಯನ್ನು ಮಾಡಿಕೊಂಡು ಅಗ್ನಿಯಾಗಿ ನಾನೇ ನಿಂತ್ಕೊಂಡೆ.
ಲಕ್ಷ್ಮೀ ಹೃದಯ ರಹಸ್ಯಕ್ಕೆ ಲಕ್ಷ್ಮಿ ಬೇಕಾಗಿತ್ತು. ಇವಳನ್ನು ಕರೆದೆ, ಕೂತ್ಕೋ ಇಲ್ಲಿ ಹಿಂದೆ, ಆವಾಹನೆ ಮಾಡಿದೆ, ಲಕ್ಷ್ಮಿಯಾಗಿ ಕೂತ್ಕೊಂಡ್ಳು. ಇವಳು ಈಗ ನೋಡು, ಅಲ್ಲಿ ಹೋಗಿ ವಿಡಿಯೋ ನೋಡು, ಇವಳ ಅಂತ ಗೊತ್ತೇ ಆಗಲ್ಲ ನಿನಗೆ. ಒಟ್ಟಾರೆ ಇಷ್ಟೇ, ನಮ್ಮ ಭಾವನೆಗಳು ಶುದ್ಧವಾಗಿರಬೇಕು, ನಮ್ಮ ಭಾವನೆಗಳು ದೈವಿಕವಾಗಿರಬೇಕು, ಆಗ ಮಾತ್ರವೇ ಜೀವನಕ್ಕೆ ಒಂದು ಅರ್ಥ ಅಂತ ಹೇಳ್ತಾ, ಅಂತಹ ಉನ್ನತವಾದಂಥ ದೈವಿಕ ಭಾವನೆಯಲ್ಲಿ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಆ ಜಗನ್ಮಾತೆಯ ಪೂರ್ಣ ಆಶೀರ್ವಾದಗಳು. ಯಾವಾಗಲೂ ನಾನು ಹೇಳೋದು ಒಂದೇ, ನಗು ನಗುತ್ತಾ ಇರು, ನಗು ನಗುತ್ತಾ ಇರು, ನಗು ನಗುತ್ತಾ ಇರು. ಕೊಟ್ಟವರಷ್ಟೇ ನನ್ನವರಲ್ಲ, ಕೊಡದೆ ಇರುವವರೂ ನನ್ನವರೇ. ಕೊಟ್ಟವರ ಬಗ್ಗೆ ನನಗೇನನ್ಸುತ್ತೋ ಅನಿಸಿಲ್ವೋ ಗೊತ್ತಿಲ್ಲ, ಆದರೆ ಕೊಡದವರ ಬಗ್ಗೆ ಮರುಕ ಆಗತ್ತೆ, ಇನ್ನು ಭಗವಂತನ ಕೃಪೆ ಇವರಿಗಾಗಿಲ್ಲವಲ್ಲ ಅಂತ. ಅಷ್ಟೇ ವ್ಯತ್ಯಾಸ. ಬರೀ ಕೊಟ್ಟವರು ಮಾತ್ರ ನನ್ನವರು, ಕೊಡದೆ ಇದ್ದವರು ನನ್ನವರಲ್ಲ, ಆ ಎರಡೂ ನನ್ನ. ಆದರೆ ಕೊಟ್ಟವರಿಗಿಂತ ಕೊಡದವರ ಮೇಲೆ ನನಗೆ ಕರುಣೆ ಜಾಸ್ತಿ. ಯಾಕೆ ಅಂತೇಳಿದ್ರೆ, ತಾಯಿಗೆ 4 ಮಕ್ಕಳಿದ್ರೆ ಒಬ್ಬ ಮಗ ಊನವಾಗಿದ್ದರೆ ಆ ಊನ್ ಮಗನ ಮೇಲೆ ಅವಳಿಗೆ ಹೆಚ್ಚು ಪ್ರೀತಿ ಇರುತ್ತೆ. ಅವನಿಗೆ ಯಾವುದೋ ಕಾಲೋ ಕೈಯೋ ಏನೋ ತೊಂದರೆ ಇದ್ದರೆ ಅವನ ಮೇಲೆ ಹೆಚ್ಚಿಗೆ, ಮಿಕ್ಕಿದ ಮೂರು ಎಲ್ಲರನ್ನೂ ಪ್ರೀತಿಸ್ತಾಳೆ. ಹಾಗೆ ಯಾರಿಗೆ ಕೊಡುವ ಮನೋಭಾವ ಇರಲ್ಲ ಅವರದ್ದೊಂದು ಊನ, ಅಂಥವ್ರ ಬಗ್ಗೆ ಇನ್ನೂ ಕರುಣೆ ಜಾಸ್ತಿ. ಅಯ್ಯೋ ಇವಕ್ಕೆ ಇನ್ನೂ ಏನೂ ಆಗಲೇ ಇಲ್ವಲ್ಲಪ್ಪ, ಪಾಪ ಏನೋ ಭಗವಂತ ಇನ್ನೂ ಅವಕ್ಕೆ ಕೃಪೆ ಮಾಡೇ ಇಲ್ವಲ್ಲ ಅಂತ ನಾನು ಅವರಿಗೆ ಮರುಕ ಪಡ್ತೀನಿ ಹೊರತು ಅವರನ್ನೇನು ದೂರ ಮಾಡಲ್ಲ. Jai Srimatha, Jai Srimatha, Jai Srimatha.